Revanna ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ಅವರಿಗೆ ಜಾಮೀನು ಕೊಡಬಾರದು ಅಂತ SPP ಜಯ್ನಾ ಕೊಠಾರಿ ಬಲವಾಗಿ ವಾದ ಮಂಡಿಸುತ್ತಿದ್ದಾರೆ. ಅವರ ವಾದ ಮುಕ್ತಾಯ ಆಗಿದೆ. ಈಗ ಮತ್ತೋರ್ವ SPP ಅಶೋಕ್ ನಾಯಕ್ ಅವರ ವಾದವನ್ನ ಮಂಡಿಸುತ್ತಿದ್ದಾರೆ. SPP ಜಯ್ನಾ ಕೊಠಾರಿ ವಾದ ಮಂಡನೆ ಮುಕ್ತಾಯ. ಮತ್ತೋರ್ವ SPP ಅಶೋಕ್ ನಾಯಕ್ ವಾದ ಮಂಡನೆ ಆರಂಭ ಆಗಿದೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಜಾಮೀನು ನೀಡುವ ಅಧಿಕಾರ ಇಲ್ಲ ಅಂತ ವಾದ ಮಂಡಿಸ್ತಾರೆ. ಅಪರಾಧ ಮರಣದಂಡನೆ ಅಥವಾ ಜೀವಾವಧಿ ಶಿಕ್ಷೆ ನೀಡುವಂಥದ್ದು ಈ ಹಂತದಲ್ಲಿ ಇದನ್ನ ಜಾಮೀನು ಅರ್ಜಿ ಪುರಸ್ಕರಿಸೋದಕ್ಕೆ ಸಾಧ್ಯವೇ ಅಂತ ಜಯ್ನಾ ಕೊಠಾರಿ ವಾದ ಮಂಡಿಸಿದ್ರು. ಲೈಂಗಿಕ ದೌರ್ಜನ್ಯದ ಬಗ್ಗೆ ತನಿಖೆ ನಡೀತಾ ಇದೆ. ತನಿಖಾ ಹಂತದಲ್ಲಿ ಜಾಮೀನು ಕೊಡೋದಕ್ಕಾಗಲ್ಲ. ಯಾವ ಪ್ರಮಾಣದ ತಪ್ಪಾಗಿದೆ ಅನ್ನೋದು ತನಿಖೆಯ ಬಳಿಕವಷ್ಟೇ ಹೊರಬರಬೇಕು. ಸೆಕ್ಷನ್ 376 ಅಪರಾಧಕ್ಕೆ ಜೀವಾವಧಿ ಶಿಕ್ಷೆ ಇದೆ, ಮರಣದಂಡನೆ ಶಿಕ್ಷೆ ಇದೆ. ಇಂತಹ ಸಂದರ್ಭದಲ್ಲಿ ಜಾಮೀನು ಕೊಡಬಾರದು ಅಂತ ಬಲವಾದ ವಾದ ಮಂಡಿಸಿದ್ದಾರೆ ಜಯ್ನಾ ಕೊಠಾರಿ. ಈಗ ಮತ್ತೋರ್ವ SPP ಅಶೋಕ್ ನಾಯಕ್ ಅವರಿಂದ ವಾದ ಮಂಡನೆ ಆರಂಭ ಆಗಿದೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಜಾಮೀನು ನೀಡೋದಕ್ಕೆ ಅಧಿಕಾರ ಇಲ್ಲ ಅಂತ ವಾದ ಮಂಡಿಸಿದ್ದಾರೆ. ತಂದೆ ಹಾಗೂ ಮಗ ಇಬ್ಬರಿಗೂ ಕೂಡ ಜಾಮೀನು ಕೊಡೋದಕ್ಕೆ ಬರಲ್ಲ, SPP ವಾದ ಮಂಡಿಸ್ತಿದ್ದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.